ಒಬ್ಬ ಏನು ಈ ದೇಶ ಸೇವೆ ಒಬ್ಬ ಸೈನಿಕ ಮಾಡ್ತಾ ಇದ್ದಾನೆ, ಹಳ್ಳಿಯಲ್ಲಿ ರೈತರಿಗೆ ಗ್ರಾಮ ಸಹಾಯಕರಾಗಿ ನಾವು ಸೇವೆ ಸಲ್ಲಿಸ್ತಾ ಇದ್ದೀವಿ. ಕಂದಾಯ ಇಲಾಖೆ ಗ್ರಾಮ ಸಹಾಯಕರು ನಾವು ಸುಮಾರು ಒಂದು 46 ವರ್ಷಗಳಿಂದ ಇಲಾಖೆಯಲ್ಲಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಾವು ಕೂಡ ಮೂರನೇ ತಲೆಮಾರು. ಹಿಂದೆ ನಮ್ಮ ತಾತ ಅವರು ಮಾಡ್ಕೊಂಬಂದರು, ಆಮೇಲೆ ನಮ್ಮ ತಂದೆಯವರು ಮಾಡ್ಕೊಂಬಂದರು, ಈಗ ನಾವು ಮಾಡ್ತಾ ಇದ್ದೀವಿ. ನೇಮಕಾತಿ ಆದಾಗ ನಮಗೆ ಸಂಭಾವನೆ ಗೌರವಧನ 300 ರೂಪಾಯಿ. 33 ವರ್ಷಗಳ ಕಾಲ ನಾವು ಸೇವೆಯನ್ನು ಈ ಕಂದಾಯ ಇಲಾಖೆಯಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಬೆಳಗಾಮಲ್ಲಿ ಸನ್ಮಾನ್ಯ ಕಂದಾಯ ಸಚಿವರು ಏನಾದರೂ ಮಾಡಿ ನಮಗೆ ಸೇವಾ ಭದ್ರತೆ ಮಾತಾಡಿ ಒಂದು ಸಂಬಳ ಆದರೂ ಹೆಚ್ಚುವರಿ ಮಾಡಿಕೊಡ್ತೀನಿ ಅಂತ ಹೇಳಿರ್ತಾರೆ. ಬಡ್ಜೆಟಲ್ಲಿ ಆಗಬೇಕಾಗಿತ್ತು, ನಮ್ಮ ಕಡತನ ಸೈಡ್ಗೆ ಇಟ್ಬಿಟ್ರು.
ದಿನದ 24 ಗಂಟೆಯೂ ಸಹ ನಾವು ಕೆಲಸವನ್ನು ಮಾಡ್ತಾ ಇದ್ದೇವೆ. ಕಂದಾಯ ಇಲಾಖೆ ಸರ್ಕಾರದ ಮಾತೃ ಇಲಾಖೆ ಅಂತ ತಮ್ಮೆಲ್ಲರಿಗೂ ತಿಳಿದಿರ್ತಕ್ಕಂಥ ವಿಚಾರ. ಸರ್ಕಾರದ ಏನೇ ಮಹತ್ತರವಾದ ಯೋಜನೆಗಳು ಜಾರಿಗೆ ಬಂದಲ್ಲಿ ಅರ್ಹ ಫಲಾನುಭವಿಗಳಿಗೆ ತಲುಪಿಸುವಂತಹ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಯಾರಾದರೂ ಮಾಡ್ತಾ ಇದ್ದಾರೆ ಅಂತಂದರೆ ಅದು ನಮ್ಮ ಕಂದಾಯ ಇಲಾಖೆಯಲ್ಲಿ ಕೆಳ ಹಂತದಲ್ಲಿ ಕೆಲಸ ಮಾಡ್ತಕ್ಕಂಥ ಗ್ರಾಮ ಸಹಾಯಕರಾದಂಥ ನಾವು.
ಜೈರಾಮ್ ಅಂತೇಳಿ, ದೊಡ್ಡಬಳ್ಳಾಪುರ ಸಂಘಟನಾ ಕಾರ್ಯದರ್ಶಿ. ನಾನು ಈ ಮಾಧ್ಯಮದ ಮೂಲಕ ಕರ್ನಾಟಕ ರಾಜ್ಯದ 31 ಜಿಲ್ಲೆ ಜಿಲ್ಲಾಧ್ಯಕ್ಷರಿಗೆ ಮತ್ತು ತಾಲೂಕು ಅಧ್ಯಕ್ಷರಿಗೆ ಈ ಮೂಲಕ ರಾಜ್ಯದ ಅಧ್ಯಕ್ಷರ ಅಪ್ಪಣೆ ಮೇರೆಗೆ 9/6/2025ರಂದು ಬೆಂಗಳೂರು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಎಲ್ಲರನ್ನೂ ಮುಷ್ಕರಕ್ಕೆ ಬರಬೇಕು ಅಂತೇಳಿ ಕರೆಯನ್ನು ಕೊಡ್ತಾ ಇದ್ದೇನೆ.
ಕರ್ನಾಟಕ ರಾಜ್ಯದ 10,450 ಜನ ಗ್ರಾಮ ಸಹಾಯಕರ ಪರವಾಗಿ ಅನಿರ್ದಿಷ್ಟ ಕಾಲ ಮುಷ್ಕರ ಘೋಷಣೆ ಮಾಡಲಾಗಿದೆ. ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ತಾಲೂಕುಗಳಲ್ಲಿ ಕಂದಾಯ ಇಲಾಖೆಯಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ ಅಂತೇಳಿ ಸ್ವತಃ ಕಂದಾಯ ಸಚಿವರು ಹೇಳಿದ್ದಾರೆ. ಆ ಜಿಲ್ಲಾಧಿಕಾರಿಗಳು, ಎಸಿಗಳು ಮತ್ತೆ ತಹಸೀಲ್ದಾರ್ ರಿಪೋರ್ಟ್ ತಮ್ಮ ಹತ್ರ ಇದ್ಕೊಂಡು ನೀವು ಯಾಕೆ ಮೀನಾಮೇಷ ಎಣಿಸ್ತಾ ಇದ್ದೀರಾ? ಈ ಕೂಡಲೇ ಏನು ನಮ್ಮ ರಾಜ್ಯಾಧ್ಯಕ್ಷ ಹೇಳ್ದಂಗೆ 9ನೇ ತಾರೀಕು ಚಲೋ ಬೆಂಗಳೂರು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದಕ್ಕಿಂತ ಮುಂಚೆವಾಗಿ ನಮಗೆ ಡಿ ಗ್ರೂಪ್ ಮಾಡಿ. ನಾವು 10,450 ಜನದಲ್ಲಿ ಸಾವಿರಾರು ಜನ degree, master degree, LLB ಓದ್ಕೊಂಡಿದ್ದೀವಿ. ನಾವು ಅಷ್ಟೆಲ್ಲ ಪದವಿಗಳು ಓದ್ಕೊಂಡು ಇವತ್ತು ಅದೇ ಕೆಲಸ ಮಾಡ್ತಾ ಇದ್ದೀವಿ ಅಂದ್ರೆ ಇವತ್ತಿಲ್ಲ ನಾಳೆ ನಮ್ಗೆ ಅನುಕೂಲ ಆಗುತ್ತೆ ಅನ್ನೋ ಒಂದೇ ಒಂದು ನಂಬಿಕೆಯಿಂದ ನಾವು ಕೆಲಸ ಮಾಡ್ತಾ ಇದ್ದೀವಿ. ಸರ್ಕಾರ ನಮ್ಮನ್ನ ಗಣನೆಗೆ ತಗೊಂತ ಇಲ್ಲ. ನಮ್ಮ ಸಭೆಯಲ್ಲಿ ಕೊಟ್ಟ ಭರವಸೆ ಕೊಟ್ಟ ಮೊನ್ನೆ ಕಂದಾಯ ಸಚಿವರು ಮುಖ್ಯಮಂತ್ರಿ ಹತ್ರ ಮಾತಾಡಿ ಒಪ್ಪಿಸಿಲ್ಲ ಅಂತ ಹೇಳಿದ್ರು. ಮತ್ತೆ ಯಾಕೆ ಸುಮ್ಮನೆ ಆಗಿದ್ರು ಸ್ವಾಮಿ? ಕಂದಾಯ ಇಲಾಖೆಯಿಂದ ಪ್ರಿನ್ಸಿಪಾಲ್ ಸೆಕ್ರೆಟರಿ, ಫೈನಾನ್ಸ್ ಸೆಕ್ರೆಟರಿಗೆ ಫೈಲ್ ಹೋಗುತ್ತೆ. ಫೈನಾನ್ಸ್ ಸೆಕ್ರೆಟರಿ ಅವರು ಅದನ್ನ ಎಷ್ಟು ಜನ ರಿಟೈರ್ಡ್ ಆಗ್ತಾ ಇದ್ದಾರೆ, ಏನು ಇಲ್ದಂಗೆ ರಿಟೈರ್ಡ್ ಆಗ್ತಾ ಇದ್ದಾರಲ್ಲ ಸ್ವಾಮಿ ಗ್ರಾಮ ಸಹಾಯಕರು. ಕಂದಾಯ ಸಚಿವರು ಅಡ್ವೊಕೇಟ್ ಜನರಲ್ ರಿಪೋರ್ಟ್ ಇದೆ, ಸರ್ಕಾರ ಎಲ್ಲ ರಿಪೋರ್ಟ್ಗಳು ಇರೋದ್ರಿಂದ ಈ ಕೂಡಲೇ ನಮಗೆ ಡಿ ಗ್ರೂಪ್ ಮಾಡಿ ಅಂತೇಳಿ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.